ನನ್ನ ಮದುವೆಯಾಗಿ ಆರು ತಿಂಗಳಷ್ಟೇ ಆಗಿತ್ತು. ಈ ಸಮಯದಲ್ಲಿ ನನ್ನ ಗಂಡ ನರೇಂದ್ರನಲ್ಲಿ ನಾನು ಬಹಳಷ್ಟು ಬದಲಾವಣೆಗಳನ್ನು ಗಮನಿಸಿದೆ. ನರೇಂದ್ರ ನನಗಿಂತ ತನ್ನ ಅತ್ತಿಗೆ ದೀಪಿಕಾ ಕಡೆಗೆ ಹೆಚ್ಚು ಗಮನ ಹರಿಸ್ತಿದ್ದನು. ನನಗೆ ಇದು ಇಷ್ಟವಾಗಲಿಲ್ಲ. ಅವನು ತನ್ನ ಅತ್ತಿಗೆಯೊಂದಿಗೆ ಮನೆಯ ಸಣ್ಣ ಪುಟ್ಟ ವಿಷಯಗಳನ್ನು ಸಹ ಚರ್ಚಿಸುತ್ತಿದ್ದನು. ಆದರೆ ನಾನು ಹೇಳಿದರೆ ಅದು ಎಂತಹ ದೊಡ್ಡ ವಿಷಯವಾದರೂ ನಿರ್ಲಕ್ಷಿಸುತ್ತಿದ್ದನು. ಆರಂಭದಲ್ಲಿ ನನಗನ್ನಿಸಿತು, ಹತ್ತು ವರ್ಷಗಳಿಂದ ಜೊತೆಗಿದ್ದ ಅತ್ತಿಗೆಯೊಂದಿಗೆ ಗಾಢ ಬಾಂಧವ್ಯ ಇರೋದು ಸಹಜ. ಆದರೆ ಹೆಂಡತಿಯ ಆಗಮನದ ನಂತರ ಆ ಬಾಂಧವ್ಯ ಸ್ವಲ್ಪ ಕಡಿಮೆಯಾಗುತ್ತದೆ ಅಂತ ನಾನು ಭಾವಿಸಿದ್ದೆ. ಆದರೆ ನರೇಂದ್ರ ಮತ್ತು ಅವನ ಅತ್ತಿಗೆಯ ನಡುವಿನ ಬಾಂಧವ್ಯ ಕಡಿಮೆಯಾಗೋದನ್ನ ನಾನು ಎಂದಿಗೂ ನೋಡಲಿಲ್ಲ. ಈಗ ಅದು ಕೇವಲ ಬಾಂಧವ್ಯ ಮಾತ್ರವಲ್ಲ, ಅವರ ನಡುವೆ ಇನ್ನೂ ಹೆಚ್ಚಿನದ್ದೇನೋ ಇದೆ ಎಂಬ ಭಾವನೆ ನನಗೆ ಮೂಡಿತು. ನನ್ನ ಅತ್ತಿಗೆ ಯಾವ ಪುರುಷನು ಅವಳನ್ನು ನೋಡಿದ ಕ್ಷಣ ಅವಳಿಗೆ ಫಿದಾ ಆಗಿ ಬಿಡುವಷ್ಟು ಸೌಂದರ್ಯವತಿಯಾಗಿದ್ದಳು. ಅವಳ ಸೌಂದರ್ಯದ ಬಗ್ಗೆ ನನಗೆ ಆತಂಕವಿತ್ತು. ನನ್ನ ಗಂಡ ನರೇಂದ್ರ ತನ್ನ ಅತ್ತಿಗೆಯಿಂದ ದೂರವಿರದೆ ಇರಲು ಅವಳ ಸೌಂದರ್ಯವೇ ಕಾರಣ ಎಂದು ನನಗೆ ಮನವರಿಕೆಯಾಗಿತ್ತು. ಒಂದು ದಿನ ಬೆಳಿಗ್ಗೆ ನರೇಂದ್ರ ತನ್ನ ಅತ್ತಿಗೆಯ ಕೋಣೆಯಿಂದ ಹೊರಬರುತ್ತಿರುವುದನ್ನು ನಾನು ನೋಡಿದೆ. ನನ್ನನ್ನು ನೋಡಿದ ಕ್ಷಣ ಅವನು ಗಾಬರಿಗೊಂಡು ನೇರವಾಗಿ ನಮ್ಮ ಕೋಣೆಗೆ ಹೋಗಿ ಬಾತ್ರೂಮ್ಗೆ ನುಗ್ಗಿದನು. ಇಷ್ಟು ಬೆಳಗ್ಗೆ ಅವನು ತನ್ನ ಅತ್ತಿಗೆ ಕೋಣೆಯಲ್ಲಿ ಏನು ಮಾಡುತ್ತಿದ್ದಾನೆ ಎಂದು ನನಗೆ ಅರ್ಥ ಆಗಿತ್ತು. ನಾನು ಬಾತ್ರೂಮ್ ಬಾಗಿಲು ತಟ್ಟುತ್ತಾ, ನರೇಂದ್ರ, ನೀನು ನಿನ್ನ ಅತ್ತಿಗೆಯೊಂದಿಗೆ ಇಷ್ಟೆಲ್ಲ ಆಟ ಆಡೋದಾದ್ರೆ ನನ್ನ ಜೀವನವನ್ನು ಯಾಕೆ ಹಾಳು ಮಾಡಿದೆ? ನಾನೀಗ್ಲೇ ನನ್ನ ತವರು ಮನೆಗೆ ಹೋಗ್ತಿದ್ದೇನೆ ಎಂದು ಹೇಳಿದೆ. ಇದನ್ನು ಕೇಳಿದ ನರೇಂದ್ರ ಬಾಗಿಲು ತೆರೆದು ನನ್ನ ಮುಖದ ಮೇಲೆ ಬಲವಾಗಿ ಹೊಡೆದನು. ಅದು ನನ್ನ ಕೋಪವನ್ನು ನೆತ್ತಿಗೇರಿಸಿತು. ನಾನು ನರೇಂದ್ರನಿಗೆ ಬಲವಾದ ಹೊಡೆತವನ್ನೇ ಕೊಟ್ಟೆ. ನರೇಂದ್ರ ನನ್ನ ಕೈಗಳನ್ನು ಹಿಡಿದು ಹಾಸಿಗೆಗೆ ಎಳೆದಿಟ್ಟುಕೊಂಡು, ಶ್ವೇತಾ, ಇನ್ನು ಮುಂದೆ ಅತ್ತಿಗೆ ಬಗ್ಗೆ ಇಂತಹ ಒಂದು ಮಾತನ್ನು ಹೇಳಿದ್ರೆ ನನ್ಗಿಂತ ಕೆಟ್ಟವ ಬೇರೆ ಯಾರೂ ಇರ್ಲಿಕ್ಕಿಲ್ಲ ಎಂದು ಹೇಳಿದನು. ನಾನೇನೋ ಹೇಳುವುದಕ್ಕೂ ಮುನ್ನ ಅವನು ಕಪಾಟಿನಿಂದ ತನ್ನ ಬಟ್ಟೆಗಳನ್ನು ತೆಗೆದು ಅಂಗಳಕ್ಕೆ ಹೊರಟು ಹೋದನು. ನಾನು ಹಾಸಿಗೆಯ ಮೇಲೆ ಮಲಗೇ ಇದ್ದೆ. ಆದರೆ ಅವನು ನನ್ನತ್ತ ನೋಡಲಿಲ್ಲ. ಉಪಹಾರ ಸೇವಿಸದೆ ನೇರವಾಗಿ ಡ್ಯೂಟಿಗೆ ಹೊರಟನು. ಅರ್ಧ ಗಂಟೆಯೊಳಗೆ ನಾನು ನನ್ನ ಬ್ಯಾಗ್ಗಳನ್ನು ಪ್ಯಾಕ್ ಮಾಡಿ ಮೈಸೂರಿನ ತವರು ಮನೆಗೆ ಹೊರಟೆ. ನರೇಂದ್ರನ ಅತ್ತಿಗೆ ನಾನು ಎಲ್ಲಿಗೆ ಹೋಗುತ್ತಿದ್ದೇನೆ ಅಂತ ಕೇಳಿದ್ರೂ ನಾನವಳ ಮಾತಿಗೆ ಉತ್ತರಿಸಲಿಲ್ಲ. ನಾನು ಹೊರಟಿರುವ ವಿಷಯ ನರೇಂದ್ರನಿಗೆ ತಿಳಿದಿತ್ತು. ಸಂಜೆಯಾಗುತ್ತಿದ್ದಂತೆ ನಾನು ಬಸ್ ನಿಲ್ದಾಣದಲ್ಲಿ ಮೈಸೂರಿಗೆ ಹೋಗುವ ಬಸ್ಸನ್ನು ಹತ್ತಿ ನನ್ನ ಹೆತ್ತವರ ಮನೆಗೆ ತಲುಪಿದೆ. ನರೇಂದ್ರ ನಿರಂತರವಾಗಿ ನನಗೆ ಕರೆ ಮಾಡುತ್ತಿದ್ದನು. ಆದರೆ ನಾನವನ ಕರೆಯನ್ನು ಸ್ವೀಕರಿಸಲಿಲ್ಲ. ಮನೆಗೆ ತಲುಪುತ್ತಿದ್ದಂತೆ ನಾನು ನನ್ನ ಫೋನನ್ನು ಸ್ವಿಚ್ ಆಫ್ ಮಾಡಿದೆ. ಫೋನ್ ಸ್ವಿಚ್ ಆಫ್ ಮಾಡಿ ನನ್ನ ತಾಯಿಗೆ ಎಲ್ಲವನ್ನೂ ಹೇಳಿದ ನಂತರ ಅವರು ಓಡಿ ಬಂದು, ಶ್ವೇತಾ, ನೀನ್ ಇಲ್ಲಿಗೆ ಬಂದು ಒಳ್ಳೆ ಕೆಲಸ ಮಾಡಿದ್ಯಾ. ಇನ್ನು ನರೇಂದ್ರ ಅವನ ಆ ಮಾಟಗಾತಿ ಅತ್ತಿಗೆಯನ್ನು ಮನೆಯಿಂದ ಹೊರಗೆ ಹಾಕಿದ ಬಳಿಕನೇ ನೀನ್ ಅಲ್ಲಿಗೆ ಹೋಗು ಎಂದರು. ಅಲ್ಲ, ನರೇಂದ್ರನಿಗೆ ಏನ್ ಕಮ್ಮಿ? ನಗರದಲ್ಲೇ ಎರಡು ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಿವೆ. ಆದರೆ ಅವನ್ ಯಾಕೆ ನಿನ್ನನ್ನು ಕರೆದುಕೊಂಡು ಹೋಗಿ ಸಪರೇಟ್ ಇರಲು ಯೋಚಿಸೋದಿಲ್ಲ?
ನನ್ನ ತಂಗಿ ಪಿಂಕಿ ಕೂಡ ನನ್ನ ಬಗ್ಗೆ ತುಂಬಾ ಚಿಂತಿತಳಾಗಿದ್ದಳು. ಪಿಂಕಿ ಮದುವೆಯಾಗಲಿದ್ದಳು. ಇನ್ನೇನು ಐದು ತಿಂಗಳು ಬಾಕಿ ಇತ್ತು. ನನ್ನ ಈ ಕುಟುಂಬ ಕಲಹದ ಕಾರಣದಿಂದ ಈಗ ಅವಳು ಕೂಡ ತನ್ನ ಅತ್ತೆ ಮನೆಯವರಿಗೆ ಹೆದರಲು ಪ್ರಾರಂಭಿಸಿದ್ದಳು. ನನ್ನ ಚಿಕ್ಕ ತಮ್ಮ ರೋಹಿತ್ ಮನೆಗೆ ಬಂದಾಗ ನನ್ನನ್ನು ಈ ರೀತಿ ಕಂಡು ಚಿಂತಿತನಾಗಿದ್ದನು. ಪಿಂಕಿ ಊಟ ಬಡಿಸಿದಾಗ ನಾವೆಲ್ಲರೂ ಒಟ್ಟಿಗೆ ಊಟ ಮಾಡಲು ಕುಳಿತೆವು. ಊಟ ಮಾಡುವಾಗ ನಾನು ನನ್ನ ಫೋನ್ ಆನ್ ಮಾಡಿದ್ದೆ. ತಡರಾತ್ರಿ ನರೇಂದ್ರನ ಕರೆ ಮತ್ತೆ ಬರತೊಡಗಿತು. ಇದನ್ನು ನೋಡಿದ ನನ್ನ ತಾಯಿ ಕೋಪಗೊಂಡು, ಫೋನ್ ನನಗೆ ಕೊಡು, ನಾನು ಆ ಕಿಡಿಗೇಡಿಯ ಜೊತೆ ಮಾತನಾಡುತ್ತೇನೆ ಎಂದರು. ಆದರೆ ನಾನು ನನ್ನ ತಾಯಿಗೆ ಫೋನ್ ಕೊಡಲಿಲ್ಲ ಮತ್ತು ಊಟ ಮುಗಿಸಿದ ನಂತರ ನಾನು ನನ್ನ ಕೋಣೆಗೆ ಹೋದೆ. ನಾನು ಕೋಣೆಗೆ ಬಂದಾಗ ನನಗೆ ನರೇಂದ್ರನ ಕರೆ ಮತ್ತೆ ಬಂತು. ನರೇಂದ್ರ ಹೇಳಿದನು, ರುಚಿ, ನೀನು ನಿನ್ನ ಸ್ವಂತ ಇಚ್ಛೆಯಿಂದ ಹೋಗಿದ್ಯಾ, ಆದ್ದರಿಂದ ನೀನು ವಾಪಸ್ ನನ್ನ ಮನೆಗೆ ನಿನ್ನ ಸ್ವಂತ ಇಚ್ಛೆಯಿಂದಲೇ ಬರಬೇಕಾಗುತ್ತದೆ ಎಂಬುದನ್ನು ನೆನಪಿಡು.
ನರೇಂದ್ರ ಹೇಳಿದನು.
ನಾನು ಯಾವುದೇ ಕಾರಣಕ್ಕೂ ನಿನಗೆ ಕರೆ ಮಾಡಲು ಬರೋದಿಲ್ಲ. ನರೇಂದ್ರನ ಬೆದರಿಕೆಯ ಮಾತುಗಳನ್ನು ಕೇಳಿ ನನ್ನ ಕೋಪ ಉಕ್ಕೇರಿತು. ನಾನು ಹೇಳಿದೆ, ನೀನು ನನ್ನನ್ನು ಕರೆದುಕೊಂಡು ಹೋಗಲು ಯಾಕೆ ಬರ್ತೀಯಾ? ನೀನು ನನ್ನನ್ನು ಬಿಟ್ಟು ಹೋಗಬೇಕೆಂದೇ ಬಯಸಿದ್ದಿ. ಈಗ ಆ ಮಾಟಗಾತಿಯೊಂದಿಗೆ ನಿನ್ನ ಮನಸ್ಸಿಗೆ ತೃಪ್ತಿಯಾಗುವಷ್ಟು ದುಷ್ಕೃತ್ಯದಲ್ಲಿ ತೊಡಗಬಹುದು. ಒಂದು ವೇಳೆ ನೀನು ನನ್ನನ್ನು ಕರೆಯಲು ಬಂದರೂ ನಾನು ಅವಳನ್ನು ಮನೆಯಲ್ಲಿರಲು ಬಿಡೋದಿಲ್ಲ. ಇದಾಗಿ ಮೂರು ತಿಂಗಳುಗಳು ಕಳೆದಿವೆ. ನಾನು ನರೇಂದ್ರನಿಗಾಗಿ ಕಾಯುತ್ತಲೇ ಇದ್ದೆ. ಅವನು ತನ್ನ ತಪ್ಪನ್ನು ಅರಿತುಕೊಂಡಿದ್ದರೆ ನಾನು ಹೋಗಿ ಕೃತಿ ನಗರವನ್ನು ತಲುಪುತ್ತಿದ್ದೆ. ಆದರೆ ಹಾಗೆ ಏನೂ ಆಗಲಿಲ್ಲ. ನಾನು ಅವನ ಕರೆಗಾಗಿ ಕಾಯುತ್ತಿದ್ದೆ. ಆದರೆ ಅವನು ಮೂರು ತಿಂಗಳಲ್ಲಿ ಒಮ್ಮೆಯೂ ನನಗೆ ಕರೆ ಮಾಡಿರಲಿಲ್ಲ. ನಿನ್ನೆಯವರೆಗೂ ನರೇಂದ್ರ ನನ್ನನ್ನು ಬಿಟ್ಟು ಹೋದಂತೆ ಭಾಸವಾಗುತ್ತಿತ್ತು. ಅವನಿಗೆ ಅಷ್ಟು ಸುಂದರ ಮಹಿಳೆ ಜೊತೆಗೆ ಇರುವಾಗ ಅವನು ನನ್ನಂಥ ಸಾಮಾನ್ಯ ಹುಡುಗಿಯ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಾನೆ? ನಾನು ನರೇಂದ್ರನ ಬಗ್ಗೆ ತೀವ್ರ ನಿರಾಶೆಗೊಂಡಿದ್ದೆ ಮತ್ತು ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಿ ನನ್ನ ಕುಟುಂಬ ದುಃಖಿತವಾಯಿತು. ನನ್ನ ತಂಗಿಯ ಮದುವೆ ಹತ್ತಿರ ಬರುತ್ತಿದ್ದಂತೆ ಮನೆಯಲ್ಲಿ ಗದ್ದಲ ಹೆಚ್ಚುತ್ತಿತ್ತು. ಪಿಂಕಿಯ ಮದುವೆಗೆ ಈಗ ಕೇವಲ ಎರಡು ತಿಂಗಳುಗಳು ಮಾತ್ರ ಉಳಿದಿದ್ದವು ಮತ್ತು ನನ್ನ ತಂದೆ ಎರಡು ತಿಂಗಳ ರಜೆಯ ಮೇಲೆ ಮನೆಗೆ ಬಂದಿದ್ದರು. ಪಿಂಕಿಯ ಮದುವೆ ನಡೆಯಲಿ, ನಂತರ ಅವರು ನನ್ನ ಗಂಡನ ಮನೆಗೆ ಹೋಗಿ ನರೇಂದ್ರನೊಂದಿಗೆ ಅಂತಿಮ ಮಾತುಕತೆ ನಡೆಸುತ್ತೇನೆ ಅಂತ ಹೇಳಿದ್ದರು. ಅವನು ಮಾತಿಗೆ ಒಪ್ಪದಿದ್ದರೆ ನಾನವನ ವಿರುದ್ಧ ವರದಕ್ಷಿಣೆ ಪ್ರಕರಣ ದಾಖಲಿಸುತ್ತೇನೆ ಎಂದರು. ಆದರೆ ನನಗೆ ಅದು ಬೇಕಾಗಿರಲಿಲ್ಲ. ಅದಕ್ಕಾಗಿ ನನಗೆ ಪಿಂಕಿಯ ಮದುವೆಯ ದಿನಾಂಕ ಹತ್ತಿರವಾಗುತ್ತಿದ್ದಂತೆ ನನ್ನ ಭಯ ಹೆಚ್ಚುತ್ತಿತ್ತು. ತವರಿಗೆ ಬಂದು ಐದು ತಿಂಗಳುಗಳು ಕಳೆದಿದ್ದವು. ಪಿಂಕಿಯ ಮದುವೆಗೆ ಕೇವಲ ಇಪ್ಪತ್ತು ದಿನಗಳು ಉಳಿದಿದ್ದವು ಮತ್ತು ಮದುವೆಯ ಕಾರ್ಡ್ಗಳು ಈಗಾಗಲೇ ಮುದ್ರಿಸಲ್ಪಟ್ಟಿದ್ದವು. ಒಂದು ದಿನ ನಾನು ನರೇಂದ್ರನಿಗೆ ಕರೆ ಮಾಡಿ, ಕ್ಷಮಿಸಿ ನರೇಂದ್ರ, ನೀವು ಮದುವೆಗೆ ಬರೋದಿಲ್ವಾ ಎಂದು ಕೇಳಿದೆ. ಯಾರ ಮದುವೆ? ನನಗೆ ಗೊತ್ತೇ ಇಲ್ಲ ಎಂದ ನರೇಂದ್ರ.
ಪಿಂಕಿಯ ಮದುವೆ ಆರನೇ ತಾರೀಕು ಎಂದೆ. ಆದರೆ ನಿನ್ನ ಕುಟುಂಬದ ಯಾರೂ ನನಗೆ ಮಾಹಿತಿ ನೀಡಿಲ್ಲ, ಮದುವೆ ಕಾರ್ಡ್ ಕೂಡ ತಲುಪಿಲ್ಲ ಎಂದರು. ನೀವು ಈ ಮನೆಯ ಅಳಿಯ, ಆದ್ದರಿಂದ ನೀವು ಕಾರ್ಡಿಲ್ಲದೆ ಮದುವೆಗೆ ಬರಬೇಕು ಎಂದೆ. ಆಗ ನರೇಂದ್ರ ಹೇಳಿದರು, ನಿಮ್ಮ ಕುಟುಂಬ ನನ್ನನ್ನು ಅವರ ಅಳಿಯ ಅಂತ ಪರಿಗಣಿಸಿದ್ದರೆ ಅವರು ಖಂಡಿತವಾಗಿಯೂ ನನಗೆ ತಿಳಿಸ್ತಿದ್ರು. ಆದರೆ ನಿನ್ನ ತಂದೆ ಅಥವಾ ತಾಯಿ ಒಂದು ಮಾತು ನನಗೆ ಹೇಳಿಲ್ಲ. ಆಗ ನಾನು ಹೇಳಿದೆ, ನಾನು ನಿಮಗೆ ಹೇಳುತ್ತಿದ್ದೇನಲ್ವಾ, ಇದು ಸಾಕಾಗೋದಿಲ್ವಾ ಎಂದೆ. ಆಗ ನರೇಂದ್ರ, ಸರಿ, ನಾನು ಮದುವೆಯ ದಿನದಂದು ಮೈಸೂರಿಗೆ ತಲುಪುತ್ತೇನೆ ಎಂದನು. ಪಿಂಕಿಯ ಮದುವೆಯ ದಿನ ಬೆಳಗ್ಗೆ ನಾನು ಎಚ್ಚರಗೊಂಡು ಗುಲಾಬಿ ಬಣ್ಣದ ಸೀರೆಯನ್ನು ಧರಿಸಿದ್ದೆ. ನರೇಂದ್ರ ನನಗೆ ಈ ಸೀರೆಯನ್ನು ಉಡುಗೊರೆಯಾಗಿ ನೀಡಿದ್ದ. ಅವನಿಗೆ ಅದು ತುಂಬ ಇಷ್ಟವಾದ ಸೀರೆ. ನರೇಂದ್ರ ಮಧ್ಯಾಹ್ನದ ಹೊತ್ತಿಗೆ ಮೈಸೂರಿಗೆ ಬರುತ್ತಾನೆ ಎಂದು ನಾನು ಆಶಿಸಿದ್ದೆ ಮತ್ತು ಮದುವೆ ಮೆರವಣಿಗೆ ಹೊರಟ ನಂತರ ಅವನು ರಾತ್ರಿ ಇಲ್ಲೇ ಇರಬೇಕಾಗುತ್ತದೆ. ಅವನು ರಾತ್ರಿ ನನ್ನೊಂದಿಗೆ ಇದ್ದರೆ ಅವನು ಖಂಡಿತವಾಗಿಯೂ ಶಾಂತವಾಗುತ್ತಾನೆ. ನಾನು ಬೆಳಗ್ಗೆ ನರೇಂದ್ರನಿಗೆ ಕರೆ ಮಾಡಿದೆ, ಆದರೆ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಬೆಳಗ್ಗೆ ಸಂಜೆಯಾಯಿತು, ಆದರೆ ನರೇಂದ್ರ ಬರಲೇ ಇಲ್ಲ. ನಾನು ಕರೆ ಮಾಡಲಿಲ್ಲ. ನನಗೆ ತುಂಬ ನಿರಾಶೆಯಾಯಿತು. ರಾತ್ರಿ ಪಿಂಕಿ ಸಂತೋಷದಿಂದ ಹೊರಟು ಹೋದಳು ಮತ್ತು ದುಃಖದ ಪರ್ವತದಿಂದ ತುಂಬಿದ ನಾನು ನನ್ನ ತಾಯಿಯನ್ನು ಅಪ್ಪಿಕೊಂಡು ಜೋರಾಗಿ ಅತ್ತು ಬಿಟ್ಟೆ. ಪಿಂಕಿ ಹೋಗುತ್ತಿರುವುದಕ್ಕೆ ನಾನು ಅಳುತ್ತಿದ್ದೇನೆ ಎಂದು ನೋಡುಗರು ಭಾವಿಸಿದರು. ಆದರೆ ಸತ್ಯವೆಂದರೆ ನಾನು ನನ್ನ ನೋವಿನಲ್ಲಿ ಅಳುತ್ತಿದ್ದೆ. ಭಯದ ಹೊರತಾಗಿಯೂ ನಾನು ಮರುದಿನ ಬೆಳಗ್ಗೆ ಬೇಗನೆ ಎಚ್ಚರಗೊಂಡು ನನ್ನ ತಾಯಿಗೆ ಇವತ್ತು ಕೃತಿನಗರಕ್ಕೆ ಹೋಗುತ್ತೇನೆ ಅಂತ ಹೇಳಿದೆ. ಆಗ ನನ್ನ ತಾಯಿ ನನ್ನ ಮೇಲೆ ತುಂಬ ಕೋಪಗೊಂಡಿದ್ದರು. ಅವರು ಹೇಳಿದರು, ನಿನ್ನ ತಂಗಿಯ ಮದುವೆಗೆ ಸಮಯ ಸಿಗದ ವ್ಯಕ್ತಿಗೆ ನಿನಗೂ ಕೊಡೋಕೆ ಸಮಯವಿರುವುದಿಲ್ಲ, ಆದ್ದರಿಂದ ತಾಳ್ಮೆಯಿಂದಿರು. ನಿನ್ನ ತಂದೆ ಪೊಲೀಸ್ ಇಲಾಖೆಯಲ್ಲಿ ಕೇವಲ ಒಬ್ಬ ಕೆಳಮಟ್ಟದ ಕಾನ್ಸ್ಟೇಬಲ್ ಆಗಿರ್ಬೋದು, ಆದರೆ ಅವರು ನರೇಂದ್ರ ಮತ್ತು ಅವರ ಕುಟುಂಬವನ್ನು ಸುಮ್ಮನೆ ಬಿಡಲ್ಲ. ನನ್ನ ತಂದೆಗೆ ಈ ವಿಷಯ ತಿಳಿದಾಗ ಅವರು ಕೂಡ ತುಂಬ ಕೋಪಗೊಂಡರು ಮತ್ತು ಅವರು ನನ್ನನ್ನು ಕೃತಿನಗರಕ್ಕೆ ಹೋಗೋದನ್ನು ತಡೆದರು. ನಾನು ಇಡೀ ದಿನ ನರೇಂದ್ರನಿಗೆ ಕರೆ ಮಾಡುತ್ತಲೇ ಇದ್ದೆ, ಆದರೆ ಅವರ ಫೋನ್ ಇನ್ನೂ ಸ್ವಿಚ್ ಆಫ್ ಆಗಿತ್ತು. ರಾತ್ರಿ ನಿರಾಶೆಗೊಂಡು ನಾನು ಹೋಗಿ ಮಲಗಿದೆ. ಈಗ ನರೇಂದ್ರನ ಬಗ್ಗೆ ಯಾವುದೇ ಭರವಸೆ ಉಳಿದಿರಲಿಲ್ಲ. ಶೀಘ್ರದಲ್ಲೇ ನರೇಂದ್ರ ಮತ್ತು ನಾನು ಶಾಶ್ವತವಾಗಿ ದೂರವಾಗುತ್ತೇವೆ ಎಂದು ನನಗೆ ಸಂಪೂರ್ಣವಾಗಿ ಮನವರಿಕೆಯಾಯಿತು. ಆದರೆ ಇದ್ದಕ್ಕಿದ್ದಂತೆ ನನ್ನ ಫೋನ್ ರಿಂಗ್ ಆಯಿತು. ಅದು ನರೇಂದ್ರನ ಕರೆಯಾಗಿತ್ತು. ನಾನು ಬೇಗನೆ ಫೋನ್ ಎತ್ತಿದೆ. ನರೇಂದ್ರನ ಧ್ವನಿ ಇನ್ನೂ ಒಂದು ಕಡೆಯಿಂದ ಬಂದಿತ್ತು. ಅವನು ಅಳುತ್ತಾ, ರುಚಿ ಅಂದರೆ ಶ್ವೇತಾ, ಎಲ್ಲವೂ ಮುಗಿದಿದೆ ಎಂದು ಹೇಳಿದನು. ನಾನು ಹೇಳಿದೆ, ಇದಿನ್ನೂ ಮುಗಿದಿಲ್ಲ. ನೀನು ನನ್ನ ಮನೆಗೆ ಬಂದು ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋದರೆ ನಮ್ಮ ಸಂಬಂಧ ಇನ್ನೂ ಪುನರುಜ್ಜೀವನಗೊಳ್ಬೋದು. ಆಗ ನರೇಂದ್ರ ಹೇಳಿದ, ನಾನು ನಮ್ಮ ಸಂಬಂಧದ ಬಗ್ಗೆ ಮಾತನಾಡ್ತಿಲ್ಲ. ಹೀಗೆ ಹೇಳುತ್ತಾ ನರೇಂದ್ರ ಮತ್ತೆ ಅಳಲು ಪ್ರಾರಂಭಿಸಿದನು. ನಾನು ಕೇಳಿದೆ, ನರೇಂದ್ರ, ಏನ್ ವಿಷಯ, ನೀನ್ ಯಾಕೆ ಇಷ್ಟೊಂದು ಅಳ್ತಿದ್ಯಾ? ಆಗ ನರೇಂದ್ರ ಹೇಳಿದ, ಮೊನ್ನೆ ಅಣ್ಣ ಮತ್ತು ಅತ್ತಿಗೆ ಅಪಘಾತಕ್ಕೀಡಾದ್ರು. ಅಣ್ಣ ಸ್ಥಳದಲ್ಲೇ ಸತ್ರು ಮತ್ತು ಅತ್ತಿಗೆ ಇನ್ನೂ ಆಗ್ರಾ ಆಸ್ಪತ್ರೆಯಲ್ಲಿದ್ದಾರೆ. ನರೇಂದ್ರನ ಬಾಯಿಂದ ಇದನ್ನು ಕೇಳಿ ನನಗೆ ಆಘಾತವಾಯಿತು. ನಾನು ಇದನ್ನು ಮನೆಯಲ್ಲಿ ಹೇಳಿದ ನಂತರ ನನ್ನ ಮನೆಯಲ್ಲೂ ದುಃಖ ಹರಡಿತು. ನನ್ನ ಕಾರಣದಿಂದಾಗಿ ನನ್ನ ಮನೆಯವರು ನರೇಂದ್ರನ ಅಣ್ಣ ಮತ್ತು ಅತ್ತಿಗೆಯನ್ನು ದ್ವೇಷಿಸಲು ಪ್ರಾರಂಭಿಸಿದ್ದರು. ಆದರೆ ಅಪಘಾತದಲ್ಲಿ ಅವರಿಬ್ಬರಿಗೂ ಏನಾಗಿದೆ ಎಂದು ಕೇಳಿದಾಗ ಅವರ ದ್ವೇಷವೆಲ್ಲ ಮಾಯವಾಯಿತು. ನನ್ನ ತಂದೆ ತಕ್ಷಣ ನನ್ನ ತಮ್ಮ ರೋಹಿತ್ಗೆ ಕರೆ ಮಾಡಿ ಆಗ್ರಾಗೆ ಕಾರು ಬುಕ್ ಮಾಡಲು ಹೇಳಿದರು. ಬೆಳಗ್ಗೆ ನಾಲ್ಕು ಗಂಟೆಯ ಹೊತ್ತಿಗೆ ನಾವು ಆಗ್ರಾ ಆಸ್ಪತ್ರೆಗೆ ತಲುಪಿದ್ದೆವು. ಅತ್ತಿಗೆ ದೀಪಿಕಾಳ ಸ್ಥಿತಿ ತುಂಬ ಗಂಭೀರವಾಗಿತ್ತು. ಅವಳಿಗೆ ಗರ್ಭಿಣಿಯಾಗುವ ಸಾಧ್ಯತೆ ಇಲ್ಲವಾಗಿತ್ತು. ಅದೇ ಕಾರಣಕ್ಕಾಗಿ ಅವರು ವಿವಿಧ ದೇವಾಲಯಗಳಿಗೆ ತೆರಳಿ ಪ್ರಾರ್ಥನೆ ಮಾಡುತ್ತಿದ್ದರು. ಎರಡು ದಿನಗಳ ಹಿಂದೆ ಗಂಡ ಮತ್ತು ಹೆಂಡತಿ ಇಬ್ಬರೂ ಮೆಹಂದಿಪುರ ಬಾಲಾಜಿಯನ್ನು ಭೇಟಿ ಮಾಡಲು ಹೋಗಿದ್ದರು. ಹಿಂತಿರುಗುವಾಗ ಅವರ ಕಾರು ಭೀಕರ ಅಪಘಾತಕ್ಕೀಡಾಯಿತು. ಅವರ ಅಣ್ಣ ಸ್ಥಳದಲ್ಲೇ ನಿಧನರಾದರು ಮತ್ತು ನಿನ್ನೆ ಅವರ ಮರಣೋತ್ತರ ಪರೀಕ್ಷೆ ನಡೆಸಿ ಅಂತ್ಯಕ್ರಿಯೆಗಳನ್ನು ಸಹ ಮಾಡಲಾಗಿತ್ತು. ಆದರೆ ಅತ್ತಿಗೆ ಇನ್ನೂ ಆಸ್ಪತ್ರೆಯಲ್ಲಿದ್ದರು. ಅತ್ತಿಗೆಯ ಚಿಕಿತ್ಸೆ ಸ್ವಲ್ಪ ಸಮಯದವರೆಗೆ ಮುಂದುವರೆಯಿತು. ನನ್ನ ಕುಟುಂಬ ಮೈಸೂರಿಗೆ ಹಿಂತಿರುಗಿತ್ತು. ಈಗ ಆಸ್ಪತ್ರೆಯಲ್ಲಿ ನರೇಂದ್ರನ ಅತ್ತಿಗೆ ನನ್ನ ಮೇಲೆ ಅವಲಂಬಿತರಾಗಿದ್ದರು. ನರೇಂದ್ರ ಬೆಳಗ್ಗೆ ಕೆಲಸಕ್ಕೆ ಹೋಗುತ್ತಿದ್ದನು ಮತ್ತು ಕೆಲಸದಿಂದ ಹಿಂತಿರುಗುವಾಗ ಆಸ್ಪತ್ರೆಗೆ ಬಂದು ಮನೆಗೆ ತೆರಳುತ್ತಿದ್ದನು. ನಾನು ಆಸ್ಪತ್ರೆಯಲ್ಲಿಯೇ ಇದ್ದು ಅತ್ತಿಗೆಗೆ ಹಗಲು ರಾತ್ರಿ ಸೇವೆ ಮಾಡುತ್ತಿದ್ದೆ. ಇದನ್ನು ನೋಡಿ ನರೇಂದ್ರನ ಕೋಪವು ಬದಲಾಯಿತು ಮತ್ತು ಅವನು ಮತ್ತೆ ನನ್ನನ್ನು ತುಂಬಾ ಪ್ರೀತಿಸಲು ಪ್ರಾರಂಭಿಸಿದನು. ನಾನು ಆಸ್ಪತ್ರೆಯಲ್ಲಿದ್ದು ಒಂದು ತಿಂಗಳು ಕಳೆದಿತ್ತು. ಈಗ ಆಸ್ಪತ್ರೆಯೇ ನನ್ನ ಮನೆಯಾಗಿತ್ತು. ಈ ಮಧ್ಯೆ ಅತ್ತಿಗೆಯ ಆರೋಗ್ಯವು ತುಂಬಾ ಸುಧಾರಿಸಿತು. ಅವಳು ಪ್ರಜ್ಞೆಗೆ ಮರಳಿದ್ದಳು. ಅವಳ ಗಂಡನ ಸಾವಿನ ಬಗ್ಗೆ ಅವಳಿಗೆ ತಿಳಿದಿತ್ತು. ಆದರೆ ಅವಳು ಯಾರೊಂದಿಗೂ ಏನೂ ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ಎರಡು ತಿಂಗಳ ನಂತರ ವೈದ್ಯರು ಅವಳನ್ನು ಡಿಸ್ಚಾರ್ಜ್ ಮಾಡಿದ್ರು ಮತ್ತು ಅತ್ತಿಗೆ ಮನೆಗೆ ಬಂದರು. ನನ್ನ ಮಾವ ಮತ್ತು ಅತ್ತೆ ಇಬ್ಬರೂ ನನ್ನ ಅತ್ತಿಗೆಯ ಮನೆಯಲ್ಲಿ ಇರಲಿಲ್ಲ. ನಾನು ಮದುವೆಯಾಗಿ ಕೃತಿನಗರಕ್ಕೆ ಹೋದಾಗ ನನ್ನ ಹೊರತಾಗಿ ಮನೆಯಲ್ಲಿ ಕೇವಲ ಮೂರು ಜನರು ವಾಸಿಸುತ್ತಿದ್ದರು. ನರೇಂದ್ರ, ನರೇಂದ್ರನ ಅಣ್ಣ ಮತ್ತು ಅತ್ತಿಗೆ. ಅತ್ತಿಗೆ ದೀಪಿಕಾ ಮನೆಯ ಒಡತಿಯಾಗಿದ್ದಳು. ಎಲ್ಲವೂ ಅವಳ ಆರೈಕೆಯಲ್ಲಿತ್ತು. ಆದರೆ ಈಗ ದೀಪಿಕಾ ತುಂಬ ದುರ್ಬಲ ಮತ್ತು ಅಸಹಾಯಕಳಾಗಿದ್ದರಿಂದ ನನಗೆ ಅವಳನ್ನು ನೋಡಿಕೊಳ್ಬೇಕಾಯಿತು. ನಿಧಾನವಾಗಿ ಮೂರು ತಿಂಗಳುಗಳು ಕಳೆದವು ಮತ್ತು ಅತ್ತಿಗೆಯ ಆರೋಗ್ಯವು ಬಹಳಷ್ಟು ಸುಧಾರಿಸಿತು. ಅವಳ ಆರೋಗ್ಯ ವಾಪಸ್ಸಾಗುತ್ತಿತ್ತು. ಆದರೆ ಅವಳು ಇನ್ನೂ ಯಾರೊಂದಿಗೂ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ.
ನನ್ನ ಅತ್ತಿಗೆಯ ಪೋಷಕರ ಮನೆಯಲ್ಲಿ ಯಾರೂ ಇರಲಿಲ್ಲ. ಆದ್ದರಿಂದ ನಾನವಳನ್ನು ಎಲ್ಲ ರೀತಿಯಲ್ಲಿ ನೋಡಿಕೊಳ್ಳಬೇಕಾಯಿತು. ಅಷ್ಟರಲ್ಲಿ ನಾನು ಗರ್ಭಿಣಿಯಾಗಿದ್ದೇನೆ ಎಂದು ನನಗೆ ತಿಳಿಯಿತು. ಆದ್ದರಿಂದ ನಾನು ಮೊದಲು ಈ ಸುದ್ದಿಯನ್ನು ನರೇಂದ್ರನೊಂದಿಗೆ ಹಂಚಿಕೊಂಡೆ. ಅವನು ತುಂಬ ಸಂತೋಷದಿಂದ ನೇರವಾಗಿ ತನ್ನ ಅತ್ತಿಗೆಯ ಬಳಿಗೆ ಹೋಗಿ ಅವಳ ಕೈಗಳಿಗೆ ಮುತ್ತಿಕ್ಕಿ ಅವಳಿಗೆ ಶುಭ ಸುದ್ದಿಯನ್ನು ಹೇಳಿದನು. ನನ್ನ ಅತ್ತಿಗೆ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಅವಳ ಮುಖದಲ್ಲಿ ನಗು ಮಾತ್ರ ಕಾಣಿಸುತ್ತಿತ್ತು. ಅಂದರೆ ಅವಳು ತುಂಬ ಸಂತೋಷಗೊಂಡಿದ್ದಳು. ನಿಧಾನವಾಗಿ ಸಮಯ ಕಳೆದು ಹೋಯಿತು ಮತ್ತು ನನ್ನ ಎಂಟನೇ ತಿಂಗಳು ಪ್ರಾರಂಭವಾಯಿತು. ಅಷ್ಟರಲ್ಲಿ ನರೇಂದ್ರ ಮತ್ತೆ ತನ್ನ ಅತ್ತಿಗೆಗೆ ಹತ್ತಿರವಾಗುತ್ತಿದ್ದಾನೆ ಎಂದು ನನಗೆ ಅನಿಸತೊಡಗಿತು. ಗರ್ಭಧಾರಣೆಯ ಕಾರಣದಿಂದಾಗಿ ನನ್ನ ಸ್ಥಿತಿಯು ಅಗತ್ಯವಾದ ಮನೆಕೆಲಸವನ್ನು ಸಹ ಮಾಡಲು ಅವಕಾಶ ಕೊಡಲಿಲ್ಲ. ಮತ್ತು ನರೇಂದ್ರ ಕೆಲಸಕ್ಕೆ ಹೋದ ನಂತರ ನಾನು ಹೆಚ್ಚಿನ ಸಮಯ ನನ್ನ ಕೋಣೆಯಲ್ಲೇ ಇರುತ್ತಿದ್ದೆ. ನರೇಂದ್ರ ರಾತ್ರಿ ಕೆಲಸದಿಂದ ಹಿಂತಿರುಗಿದಾಗ ಅವನು ನನಗೆ ಊಟ ಮತ್ತು ಅತ್ತಿಗೆಗೆ ಜ್ಯೂಸು ತರುತ್ತಿದ್ದನು. ನಾನೇ ಹೋಗಿ ಅತ್ತಿಗೆಗೆ ಜ್ಯೂಸ್ ಕೊಡುತ್ತಿದ್ದೆ ಮತ್ತು ನನ್ನ ಕೋಣೆಗೆ ಬಂದ ನಂತರ ನರೇಂದ್ರ ಮತ್ತು ನಾನು ಊಟ ಮಾಡಿ ಮಲಗುತ್ತಿದ್ದೆವು. ಬೆಳಗ್ಗೆ ನಾನು ಭಯದಿಂದ ಎಚ್ಚರಗೊಳ್ಳುತ್ತಿದ್ದೆ. ಆಗ ನರೇಂದ್ರ ಉಪಹಾರವನ್ನು ಸಿದ್ಧಪಡಿಸಿರುತ್ತಾನೆ. ನನ್ನೊಂದಿಗೆ ಉಪಹಾರ ಸೇವಿಸಿದ ನಂತರ ಅವನು ಸಿದ್ಧನಾಗಿ ತನ್ನ ಕೆಲಸಕ್ಕೆ ಹೊರಡುತ್ತಿದ್ದನು. ಒಂದು ದಿನ ಹೊಟ್ಟೆ ನೋವಿನಿಂದಾಗಿ ನಾನು ಬೇಗನೆ ಎಚ್ಚರವಾಗಿದ್ದೆ. ನಾನಿನ್ನೂ ನಿದ್ರೆ ಮಾಡುತ್ತಿದ್ದೇನೆ ಎಂದು ನರೇಂದ್ರ ಭಾವಿಸಿದನು. ಆದ್ದರಿಂದ ಅವನು ಎದ್ದು ಕೋಣೆಯಿಂದ ಹೊರಗೆ ಹೋದನು. ಯಾಕೆಂದು ತಿಳಿಯಲು ನಾನು ಕೂಡ ಅವನ ಹಿಂದೆ ಕೋಣೆಯಿಂದ ಹೊರಬಂದೆ. ನರೇಂದ್ರ ನೇರವಾಗಿ ತನ್ನ ಅತ್ತಿಗೆಯ ಕೋಣೆಗೆ ಹೋಗಿ ಒಳಗಿನಿಂದ ಬಾಗಿಲು ಹಾಕಿಕೊಂಡದ್ದನ್ನು ನಾನು ನೋಡಿದೆ. ನರೇಂದ್ರನ ಕೃತ್ಯದಿಂದ ನನಗೆ ತುಂಬಾ ಆಶ್ಚರ್ಯವಾಯಿತು. ನಾನು ಭಯಭೀತನಾಗಿ ಅಲ್ಲಿ ನಿಂತು ನಂತರ ಸದ್ದಿಲ್ಲದೆ ನನ್ನ ಸ್ಥಳದಲ್ಲಿ ಹೋಗಿ ಮಲಗಿದೆ. ಇಪ್ಪತ್ತು ನಿಮಿಷಗಳ ನಂತರ ನರೇಂದ್ರ ಕೋಣೆಗೆ ಬಂದು ನನ್ನ ಪಕ್ಕದಲ್ಲಿ ಮಲಗಿದನು. ನರೇಂದ್ರನ ಗೀಳು ನನಗೆ ಅರ್ಥವಾಗಲಿಲ್ಲ. ಅವನು ಮೊದಲು ಇದನ್ನೇ ಮಾಡುತ್ತಿದ್ದನು. ಆಗ ಅತ್ತಿಗೆ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಳು. ಆದರೆ ಈಗ ಅವಳು ಅಂಗವಿಕಲ ವ್ಯಕ್ತಿಯಂತೆ ಹಾಸಿಗೆಯ ಮೇಲೆ ಮಲಗಿರುತ್ತಾಳೆ. ನರೇಂದ್ರ ಬಾಗಿಲು ಮುಚ್ಚಿ ಅವಳಿಗೆ ಏನು ಮಾಡುತ್ತಾನೆ? ದೀಪಿಕಾ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದಾಳೆ. ವಾಸ್ತವವನ್ನು ನನ್ನ ಕಣ್ಣಿಗೆ ಕಾಣದಂತೆ ಮಾಡಿ ನಟಿಸುತ್ತಿದ್ದಾರೆ. ಮೈದುನ ಮತ್ತು ಅತ್ತಿಗೆ ಅನಾರೋಗ್ಯ ಎಂಬ ನೆಪದಲ್ಲಿ ಪ್ರಣಯ ನಡೆಸುತ್ತಿದ್ದರು ಮತ್ತು ನನಗೆ ಅದರ ಬಗ್ಗೆ ತಿಳಿದಿರಲಿಲ್ಲ. ಮುಂದಿನ ಕೆಲವು ದಿನಗಳವರೆಗೆ ನಾನು ನಿದ್ದೆ ಮಾಡಲಿಲ್ಲ. ನಾನು ಮತ್ತೆ ನರೇಂದ್ರನನ್ನು ದ್ವೇಷಿಸಲು ಪ್ರಾರಂಭಿಸಿದೆ. ಪ್ರತಿ ರಾತ್ರಿಯೂ ನನಗೆ ಭಯವಾಗುತ್ತಿತ್ತು. ನರೇಂದ್ರ ದೀಪಿಕಾಳ ಕೋಣೆಯ ಕಡೆಗೆ ಹೋಗೋದನ್ನ ನಾನು ನೋಡುತ್ತಿದ್ದೆ. ನಾನು ನಿದ್ರೆಗೆ ಜಾರಿದ ನಂತರ ನರೇಂದ್ರ ಹಾಸಿಗೆಯಿಂದ ಎದ್ದು ತನ್ನ ಅತ್ತಿಗೆಯ ಕೋಣೆಗೆ ಹೋಗಿ ಒಳಗಿನಿಂದ ಬಾಗಿಲು ಹಾಕಿಕೊಳ್ಳುತ್ತಿದ್ದ.
ಅವನು ಅರ್ಧ ಗಂಟೆಯ ನಂತರ ಬೆವರಿನಿಂದ ತೊಯ್ದು ಹಿಂತಿರುಗಿ ನನ್ನ ಪಕ್ಕದಲ್ಲಿ ಮಲಗುತ್ತಿದ್ದನು. ನನ್ನ ಮಗು ಜನಿಸಲು ನನಗೆ ಇನ್ನೂ ಹದಿನೈದು ದಿನಗಳು ಉಳಿದಿದ್ದವು. ಅವರ ಪ್ರೇಮ ಸಂಬಂಧವನ್ನು ನಾನು ಹೆಚ್ಚು ಕಾಲ ಸಹಿಸಲು ಸಾಧ್ಯವಿಲ್ಲ ಎಂದು ನಾನು ನಿರ್ಧರಿಸಿದ್ದೆ. ಮಗು ಜನಿಸಿದ ನಂತರ ನಾನು ವಾರಗಳವರೆಗೆ ಕೋಣೆಯಿಂದ ಹೊರಗೆ ಕಾಲಿಡಲು ಸಾಧ್ಯವಾಗೋದಿಲ್ಲ. ಅದಕ್ಕಾಗಿ ಮಗುವನ್ನು ಹೊಂದುವ ಮೊದಲೇ ಅವರಿಬ್ಬರಿಗೂ ಅಡುಗೆ ಮಾಡುವ ಅವಕಾಶಕ್ಕಾಗಿ ನಾನು ಕಾಯುತ್ತಿದ್ದೆ. ನರೇಂದ್ರ ರಾತ್ರಿ ಮನೆಗೆ ಬಂದಾಗ ಎಂದಿನಂತೆ ನನಗೆ ಊಟ ಮತ್ತು ತನ್ನ ಅತ್ತಿಗೆಗೆ ಜ್ಯೂಸ್ ತಂದಿದ್ದ. ತನ್ನ ಗ್ಲಾಸನ್ನು ನನಗೆ ನೀಡುತ್ತಾ, ಅತ್ತಿಗೆಗೆ ಜ್ಯೂಸ್ ಕೊಡು, ನಂತರ ನಾವು ಊಟ ಮಾಡುವ ಅಂತ ಹೇಳಿದನು. ನಾನು, ನೀನಿವತ್ತು ಅದನ್ನು ಕುಡಿಸು, ನನಗೆ ಹುಷಾರಿಲ್ಲ, ನಾನು ಮಲಗುತ್ತೇನೆ ಅಂತ ಹೇಳಿದೆ. ಹೀಗೆ ಹೇಳುತ್ತಾ ನಾನು ನರೇಂದ್ರನ ಮುಂದೆ ಹಾಸಿಗೆಯ ಮೇಲೆ ಮಲಗಿದೆ. ನರೇಂದ್ರ ಜ್ಯೂಸ್ ಗ್ಲಾಸ್ ತೆಗೆದುಕೊಂಡು ಹೋದನು. ಹೋದ ನಂತರ ಅತ್ತಿಗೆಯ ಬಾಗಿಲು ಒಳಗಿನಿಂದ ಲಾಕ್ ಆಗಿರುವುದನ್ನು ನಾನು ನೋಡಿದೆ. ಹತ್ತು ನಿಮಿಷಗಳ ನಂತರ ಬಾಗಿಲು ತೆರೆಯಿತು ಮತ್ತು ನರೇಂದ್ರ ಕೈಯಲ್ಲಿ ಖಾಲಿ ಗ್ಲಾಸ್ ಹಿಡಿದು ಕೋಣೆಯ ಕಡೆಗೆ ಬರುತ್ತಿರುವುದನ್ನು ನಾನು ನೋಡಿದೆ. ನಾನು ಬೇಸರದಿಂದ ಹಾಸಿಗೆಯ ಮೇಲೆ ಮಲಗಿದೆ. ಅವನು ಕೋಣೆಗೆ ಬಂದ ತಕ್ಷಣ, ನೀನಿನ್ನೂ ಊಟ ಮಾಡಿಲ್ವಾ? ಎದ್ದು ಸ್ವಲ್ಪ ಊಟ ಮಾಡು, ನನಗೂ ಹಸಿವಾಗಿದೆ. ನನ್ನ ಹಸಿವು ಕಡಿಮೆಯಾಗಿತ್ತು. ಅವನು ನಾನು ನನ್ನ ಗರ್ಭದಲ್ಲಿ ಬೆಳೆಯುತ್ತಿದ್ದ ಮಗುವಿಗಾಗಿ ತಿನ್ನಲೇಬೇಕು ಅಂತ ಹೇಳಿದನು. ನರೇಂದ್ರ ತನ್ನ ಬಾಯಿಯಲ್ಲಿ ಮೊದಲ ತುತ್ತು ಹಾಕುತ್ತಿದ್ದಂತೆಯೇ, ರುಚಿ, ನಾನು ನಾಳೆ ಕಚೇರಿಗೆ ರಜೆ ಮಾಡಿಕೊಂಡಿದ್ದೇನೆ. ಯಾಕಂದ್ರೆ ನಾಳೆ ಅತ್ತಿಗೆಯನ್ನು ಆಸ್ಪತ್ರೆಗೆ ಕರೆದೊಯ್ಯಬೇಕು. ಅವರ ಆರೋಗ್ಯ ಮತ್ತೆ ಹದಗೆಡ್ತಿದೆ ಎಂದನು. ನಾನು, ಸರಿ, ನೀವು ಆಸ್ಪತ್ರೆಗೆ ಎಷ್ಟು ಗಂಟೆಗೆ ಹೊರಡ್ತೀರಿ ಎಂದು ಕೇಳಿದೆ. ನರೇಂದ್ರ, ನಾನು ಬೆಳಗ್ಗೆ ಬೇಗನೆ ಹೊರಡುತ್ತೇನೆ. ಅತ್ತಿಗೆಗೆ ನಾಳೆ ಹಲವಾರು ಪರೀಕ್ಷೆಗಳು ನಡೆಯಬೇಕಿದೆ, ಆದ್ದರಿಂದ ತಡವಾಗಬಹುದು ಎಂದನು. ಊಟದ ನಂತರ ನರೇಂದ್ರ ಬೇಗನೆ ಮಲಗಿದನು. ಆದರೆ ನಾನು ರಾತ್ರಿಯೆಲ್ಲ ಎಚ್ಚರವಾಗಿದ್ದೆ. ನನ್ನ ನಿದ್ರೆ ಕಳೆದು ಹೋಗಿತ್ತು. ನಾನು ಬೆಳಗಿನ ಬೆಳಕಿಗಾಗಿ ಕಾದಿದ್ದೆ. ಬೆಳಿಗ್ಗೆ ನರೇಂದ್ರ ಎಚ್ಚರಗೊಂಡು ಉಪಹಾರವನ್ನು ಮಾಡಿದನು. ನನ್ನೊಂದಿಗೆ ಉಪಹಾರ ಸೇವಿಸಿದ ನಂತರ ಅವನು ತನ್ನ ಅತ್ತಿಗೆಯನ್ನು ಕಾರಿನಲ್ಲಿ ಇರಿಸಿ ಆಸ್ಪತ್ರೆಗೆ ಹೊರಟನು. ನರೇಂದ್ರ ಹೋದ ತಕ್ಷಣ ನಾನು ಮಾರುಕಟ್ಟೆಗೆ ಹೋಗಿ ಒಂದು ಸ್ಪೈ ಕ್ಯಾಮೆರಾವನ್ನ ಖರೀದಿಸಿದೆ. ಅದನ್ನು ನನ್ನ ಅತ್ತಿಗೆಯ ಕೋಣೆಯಲ್ಲಿ ಸ್ಥಾಪಿಸಿದೆ. ಅಲ್ಲಿ ಅವಳ ಎಲ್ಲಾ ಚಟುವಟಿಕೆಗಳನ್ನು ನೋಡಬಹುದು. ಕ್ಯಾಮೆರಾವನ್ನು ನನ್ನ ಮೊಬೈಲ್ ಫೋನ್ಗೆ ಸಂಪರ್ಕಿಸಿದೆ. ನಾನಿದನ್ನೆಲ್ಲ ಮಾಡ್ತಿದ್ದಾಗ ಮಧ್ಯಾಹ್ನ ಮೂರು ಗಂಟೆಯಾಗಿದ್ದವು ಮತ್ತು ನರೇಂದ್ರ ಆಸ್ಪತ್ರೆಯಿಂದ ಹಿಂತಿರುಗುತ್ತಿದ್ದಾರೆ ಎಂಬ ಸುದ್ದಿ ಬಂದಿತು. ಇಂದು ನಾನು ಮಾಡಿದ ಕೆಲಸಕ್ಕಾಗಿ ತುಂಬಾ ಸಂತೋಷಪಟ್ಟಿದ್ದೆ. ನಾಳೆಯ ಹೊತ್ತಿಗೆ ನರೇಂದ್ರ ಮತ್ತು ಅವನ ಅತ್ತಿಗೆಯ ಬಗ್ಗೆ ಸತ್ಯವನ್ನು ನನಗೆ ಪೂರ್ತಿಯಾಗಿ ತಿಳಿಯುವಂತೆ ಪುರಾವೆ ಸಿಗುತ್ತದೆ ಅಂತ ಭಾವಿಸಿದೆ. ನರೇಂದ್ರ ತನ್ನ ಅತ್ತಿಗೆಯನ್ನು ಆಸ್ಪತ್ರೆಯಿಂದ ಮನೆಗೆ ಕರೆತಂದನು. ಅವರನ್ನು ಹಾಸಿಗೆ ಮೇಲೆ ಮಲಗಿಸಿದ ನಂತರ ಅವನು ನಮ್ಮ ಕೋಣೆಗೆ ಬಂದು ಅವಳ ಎಲ್ಲ ಔಷಧಿಗಳನ್ನು ತೆಗೆದುಕೊಂಡ. ಯಾವ ಔಷಧಿಯನ್ನು ಯಾವಾಗ ಕುಡಿಯಬೇಕು ಅಂತ ನನಗೆ ಹೇಳಿ ಅರ್ಥ ಮಾಡಿಸಲು ಪ್ರಾರಂಭಿಸಿದ.
ಈ ಸಮಯದಲ್ಲಿ ಅವನ ಮುಖಭಾವಗಳನ್ನು ನೋಡಿ ದೀಪಿಕಾ ಅವನ ಹೆಂಡತಿಯ ಹೊರತು ಅತ್ತಿಗೆ ಅಲ್ಲ ಅಂತ ನನಗೆ ಅನಿಸಿತು. ರಾತ್ರಿ ನರೇಂದ್ರ ತನ್ನ ಅತ್ತಿಗೆಯ ಕೋಣೆಗೆ ಜ್ಯೂಸ್ ಮತ್ತು ಔಷಧಿಗಳನ್ನು ತೆಗೆದುಕೊಂಡು ಹೋಗಿ ಅರ್ಧ ಗಂಟೆಯ ನಂತರ ಹಿಂತಿರುಗಿದನು. ಊಟ ಮಾಡಿದ ನಂತರ ಅವನು ನಿದ್ರೆಗೆ ಜಾರಿದನು ಮತ್ತು ನಾನು ಬೆಳಗಿನ ಬೆಳಕಿಗಾಗಿ ಕಾಯುತ್ತಿದ್ದೆ. ನಾನು ಗಾಢ ನಿದ್ರೆಯಲ್ಲಿದ್ದಾಗ ನರೇಂದ್ರ ಎದ್ದು ತನ್ನ ಅತ್ತಿಗೆಯ ಕೋಣೆಗೆ ಹೋದನು. ಅರ್ಧ ಗಂಟೆಯ ನಂತರ ಅವನು ಬೆವರಿನಿಂದ ತೊಯ್ದು ಬಂದು ನನ್ನ ಪಕ್ಕದಲ್ಲಿ ಮಲಗಿದನು. ನರೇಂದ್ರ ತನ್ನ ಕೆಲಸಕ್ಕೆ ಹೊರಟಾಗ ನಾನು ತಕ್ಷಣ ನಿನ್ನೆಯಿಂದ ಇಂದಿನವರೆಗಿನ ರೆಕಾರ್ಡಿಂಗ್ಸ್ಗಳನ್ನು ವೀಕ್ಷಿಸಲು ಪ್ರಾರಂಭಿಸಿದೆ ಮತ್ತು ನನ್ನ ಕಣ್ಣುಗಳು ಕಂಗಾಲಾದವು. ನರೇಂದ್ರ ತನ್ನ ಅತ್ತಿಗೆಯ ಕೋಣೆಗೆ ಹೋಗಿ ಅವಳನ್ನು ತನ್ನ ಮಡಿಲಲ್ಲಿ ಎತ್ತಿ ವೀಲ್ ಚೇರ್ನಲ್ಲಿ ಕೂರಿಸಿದನು. ಅವನವಳ ಕೊಳಕು ಹಾಸಿಗೆಯನ್ನು ತೆಗೆದು ಪಕ್ಕಕ್ಕೆ ಇಟ್ಟನು. ನಂತರ ಹಿಂದಿನ ದಿನ ತಂದಿದ್ದ ಹಾಸಿಗೆಯನ್ನು ಬದಲಾಯಿಸಿದನು. ನಂತರ ಅವನು ಆ ಕೊಳಕು ಹಾಸಿಗೆಯನ್ನು ಬಾತ್ರೂಮ್ಗೆ ತೆಗೆದುಕೊಂಡು ಹೋಗಿ ತೊಳೆಯಲು ಪ್ರಾರಂಭಿಸಿದನು. ತೊಳೆದ ಹಾಸಿಗೆಯನ್ನು ಒಣಗಲು ಸ್ನಾನಗೃಹದ ಕಿಟಕಿಗೆ ನೇತು ಹಾಕಿದನು. ನಂತರ ಅವನು ತನ್ನ ಅತ್ತಿಗೆಯ ಸಲ್ವಾರ್ ತೆಗೆದು ಅವಳಿಗೆ ಒಗೆದ ಬಟ್ಟೆಗಳನ್ನು ತೊಡಿಸಿದನು. ಅವಳ ಕೊಳಕು ಬಟ್ಟೆಗಳನ್ನು ಬಾತ್ರೂಮ್ಗೆ ತೆಗೆದುಕೊಂಡು ಹೋಗಿ ತೊಳೆಯಲು ಪ್ರಾರಂಭಿಸಿದನು. ಇದನ್ನೆಲ್ಲ ನೋಡಿದ ನಂತರ ನರೇಂದ್ರ ತನ್ನ ಕೆಲಸಕ್ಕೆ ಹೊರಟ ತಕ್ಷಣ ನಾನು ನನ್ನ ಮೊಬೈಲ್ನಲ್ಲಿ ಕುಳಿತು ದೀಪಿಕಾಳ ಕೋಣೆಯಲ್ಲಿ ಅಡಗಿಸಿದ್ದ ಸ್ಪೈ ಕ್ಯಾಮರಾದ ರೆಕಾರ್ಡಿಂಗ್ಸ್ಗಳನ್ನು ನೋಡ್ತಿದ್ದೆ. ಪ್ರತಿ ಬಾರಿ ನಾನು ನರೇಂದ್ರನ ಅದೇ ದೃಶ್ಯವನ್ನು ನೋಡುತ್ತಿದ್ದೆ. ನರೇಂದ್ರ ತನ್ನ ಅತ್ತಿಗೆಯೊಂದಿಗೆ ಏನು ಮಾಡುತ್ತಿದ್ದನೋ ಅದನ್ನು ಗಂಡ ತನ್ನ ಹೆಂಡತಿಗೆ ಅಥವಾ ಮಗ ತನ್ನ ತಾಯಿಗೆ ಮಾತ್ರ ಮಾಡಬಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ನಾನು ಅನಾರೋಗ್ಯಕ್ಕೆ ಒಳಗಾದೆ ಮತ್ತು ಆಸ್ಪತ್ರೆಗೆ ದಾಖಲಾಗಿದ್ದೆ. ಎರಡು ದಿನಗಳ ನಂತರ ನಾನು ಸುಂದರ ಮಗನಿಗೆ ಜನ್ಮ ನೀಡಿದೆ ಮತ್ತು ಕೆಲವು ದಿನಗಳ ಬಳಿಕ ಅವನನ್ನು ಮನೆಯತ್ತ ಕರೆದುಕೊಂಡು ಬಂದೆ. ಈ ಸಮಯದಲ್ಲಿ ನನ್ನ ತಾಯಿ ನನ್ನನ್ನು ನೋಡಿಕೊಳ್ಳಲು ನನ್ನ ಗಂಡನ ಮನೆಗೆ ಬಂದರು. ಆಗ ನಾನು ನರೇಂದ್ರ ಮತ್ತು ಅವನ ಅತ್ತಿಗೆಯ ವಿಡಿಯೋವನ್ನ ನನ್ನ ತಾಯಿಗೆ ತೋರಿಸಿದಾಗ ಅವರು ನನ್ನ ತಲೆಯ ಮೇಲೆ ಕೈಯಿಟ್ಟು, ರುಚಿ, ನೀನು ತುಂಬಾ ಮುಗ್ಧಳು, ಇದು ಅತ್ತಿಗೆ ಮೈದುನನ ಪ್ರೀತಿಯಲ್ಲ, ಗಂಡ ಮಾತ್ರ ಇದನ್ನು ಮಾಡ್ಬೋದು ಎಂದು ಹೇಳಿದರು. ನಾನಿಂದು ಮೈಸೂರಿಗೆ ಹೊರಡುತ್ತಿದ್ದೇನೆ. ಕೆಲವು ದಿನಗಳ ನಂತರ ನೀನು ಕೂಡ ಮೈಸೂರಿಗೆ ಬರಬೇಕು. ಇನ್ನು ನಿನ್ನನ್ನು ಇಲ್ಲಿರಲು ಬಿಡೋದಿಲ್ಲ ನಾನು. ನನ್ನ ಮಗನಿಗೆ ಒಂದು ತಿಂಗಳು ತುಂಬಿದ ದಿನ ನನ್ನ ಅತ್ತಿಗೆಯ ಆರೋಗ್ಯ ಮತ್ತಷ್ಟು ಹದಗೆಟ್ಟಿತು ಮತ್ತು ಮರುದಿನ ಅವಳು ಆಸ್ಪತ್ರೆಯಲ್ಲಿ ಸತ್ತಳು. ದೀಪಿಕಾಳ ಸಾವಿನಿಂದ ನರೇಂದ್ರ ಸಂಪೂರ್ಣವಾಗಿ ದಂಗಾಗಿದ್ದನು. ನರೇಂದ್ರನ ತಾಯಿ ಸತ್ತಂತೆ ಅವನಿಗೆ ಭಾಸವಾಗಿತ್ತು. ಸ್ವಲ್ಪ ಸಮಯದ ನಂತರ ಒಂದು ದಿನ ನರೇಂದ್ರನ ಮನಸ್ಥಿತಿಯನ್ನು ನೋಡಿ ನಾನವನನ್ನ ಕೇಳಿದೆ, ನರೇಂದ್ರ, ಅತ್ತಿಗೆ ಇನ್ನು ನಮ್ಮ ಜೊತೆಗಿಲ್ಲ, ಮತ್ತೆ ನೀನವಳನ್ನು ತುಂಬಾ ಪ್ರೀತಿಸ್ತಿದ್ದೆ ಅಂತ ನನಗೆ ತಿಳಿದಿದೆ. ಒಬ್ಬ ಮಗ ಕೂಡ ತನ್ನ ತಾಯಿಯನ್ನು ಅಷ್ಟಾಗಿ ಪ್ರೀತಿಸೋದಿಲ್ಲ. ನೀನವಳ ಕೊಳಕು ಬಟ್ಟೆಗಳನ್ನು ನಿನ್ನ ಕೈಯಿಂದಲೇ ತೊಳೆಯುತ್ತಿದ್ದೆ, ಯಾಕೆ? ನರೇಂದ್ರ ನನ್ನತ್ತ ನೋಡಿ ದೀರ್ಘ ಉಸಿರು ಬಿಟ್ಟು ಸ್ವಲ್ಪ ಮೌನವಾಗಿ, ನನ್ನ ಅಣ್ಣ ಸತೀಶ್ ಮತ್ತು ನಾನು ಬಾಲ್ಯದಲ್ಲಿ ತುಂಬಾ ಕಷ್ಟ ಅನುಭವಿಸಿದ್ದೇವೆ. ನನ್ನ ತಾಯಿ ನಾವು ಚಿಕ್ಕವರಿದ್ದಾಗ ನಿಧನರಾದರು ಮತ್ತು ನನ್ನ ತಂದೆ ಮತ್ತೆ ಬೇರೆ ಮದುವೆಯಾದರು. ನನ್ನ ತಂದೆಯ ಮರಣದ ನಂತರ ನನ್ನ ಮಲತಾಯಿ ನನ್ನ ತಂದೆಯ ಎಲ್ಲ ಆಸ್ತಿಯನ್ನು ಕಸಿದುಕೊಂಡು ನಮ್ಮನ್ನು ಮನೆ ಬಾಗಿಲಿಗೆ ಅಲೆದಾಡುವಂತೆ ಮಾಡಿದ್ರು. ನನ್ನ ಅಣ್ಣ ಕೂಲಿ ಕೆಲಸ ಮಾಡಿ ನನ್ನನ್ನು ಸಾಕಿದ.
ಹತ್ತು ವರ್ಷಗಳ ಹಿಂದೆ ನನ್ನ ಅಣ್ಣ ದೀಪಿಕಾಳನ್ನು ಮದುವೆಯಾದ. ಅವಳು ಅವಳ ತಾಯಿಯ ಏಕೈಕ ಮಗಳು. ದೀಪಿಕಾಳ ಹೆತ್ತವರು ಸಹ ಅವಳನ್ನು ಬಿಟ್ಟು ಹೋದರು. ಅತ್ತಿಗೆ ತನ್ನಲ್ಲಿದ್ದ ಎಲ್ಲ ಆಸ್ತಿಯನ್ನು ನನ್ನ ಅಣ್ಣನಿಗೆ ಕೊಟ್ಲು ಮತ್ತು ಅಣ್ಣ ನನ್ನನ್ನು ತನ್ನ ಮಗನಂತೆ ಬೆಳೆಸಿದ. ನಾನು ನನ್ನ ತಾಯಿಯನ್ನು ನೋಡಿರಲಿಲ್ಲ, ಆದರೆ ಅತ್ತಿಗೆ ತಾಯಿಯಾಗಿ ನನ್ನ ಜೀವನದಲ್ಲಿ ತುಂಬಿದಳು. ಐದು ವರ್ಷಗಳ ಹಿಂದೆ ನನಗೆ ನ್ಯೂಮೋನಿಯಾ ಬಂದಿತ್ತು ಮತ್ತು ನಾನು ಹಾಸಿಗೆ ಹಿಡಿದಿದ್ದೆ. ಈ ಸಮಯದಲ್ಲಿ ದೀಪಿಕಾ ಅತ್ತಿಗೆ ನನ್ನನ್ನು ತನ್ನ ಮಗನಂತೆ ನೋಡಿಕೊಂಡ್ರು. ಅವರು ನನ್ನ ಕೊಳಕು ಬಟ್ಟೆಗಳನ್ನು ಕೂಡ ಮುಟ್ಟಲು ಹಿಂಜರಿಯಲಿಲ್ಲ. ಅವರ ಕಾಳಜಿಯಿಂದಲೇ ನಾನು ಬದುಕಿ ಬಂದೆ. ಇದು ಹೇಳಿ ನರೇಂದ್ರ ನನ್ನ ಹೆಗಲ ಮೇಲೆ ತಲೆ ಇಟ್ಟು ಅತ್ತನು. ಅವನ ಸ್ಥಿತಿಯನ್ನು ನೋಡಿ ನಾನೂ ಕೂಡ ಅತ್ತೆ. ನರೇಂದ್ರನ ಬಗ್ಗೆ ನನ್ನ ಎಲ್ಲ ತಪ್ಪು ಕಲ್ಪನೆಗಳು ನಿವಾರಣೆಯಾದವು. ನರೇಂದ್ರನಂತಹ ಗಂಡನನ್ನು ಪಡೆದಿರುವುದು ನನ್ನ ಅದೃಷ್ಟ ಎಂದು ನಾನು ಭಾವಿಸಿದೆ. ನಾನು ತಕ್ಷಣ ನನ್ನ ತಾಯಿಗೆ ಕರೆ ಮಾಡಿ, ಅಮ್ಮ, ನಾನು ಮತ್ತೆ ಮೈಸೂರಿಗೆ ಬರೋದಿಲ್ಲ ಎಂದು ಹೇಳಿದೆ. ಈ ಕಥೆಯಿಂದ ನಾವು ಕಲಿಯೋದೇನೆಂದ್ರೆ, ಕೆಲವೊಮ್ಮೆ ನಾವು ಅರ್ಥ ಮಾಡಿಕೊಂಡಿರುವ ವಿಷಯಗಳ ಹಿಂದಿನ ಕಾರಣಗಳು ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತವೆ. ಆದ್ದರಿಂದ ಕೇವಲ ಅನುಮಾನಗಳ ಆಧಾರದ ಮೇಲೆ ತ್ವರಿತ ನಿರ್ಧಾರ ತೆಗೆದುಕೊಳ್ಳೋದು ನಮ್ಮ ಮೂರ್ಖತನವನ್ನು ಸಾಬೀತುಪಡಿಸುತ್ತದೆ. ಈ ವಿಡಿಯೋ ನಿಮಗೆ ಹೇಗೆ ಇಷ್ಟ ಆಯಿತು ಕಾಮೆಂಟ್ ವಿಭಾಗದಲ್ಲಿ ಹೇಳಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಾವು ನಿಮಗೆ ಅತ್ಯಂತ ಸುಂದರವಾದ ಕಥೆಗಳನ್ನು ತರುತ್ತೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.